ಸರ್, ಮೊದಲನೇದಾಗಿ ನನಗೆ ಅದು ನೀವು ಹೇಳ್ತಾ ಇದ್ರಿ, ಬದಲಾವಣೆ ಅನ್ನುವಂಥ ಒಂದು ವಿಚಾರ ಇರಬಹುದು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಆಲೋಚನೆಗಳು, ಆಮೇಲೆ ನಿಮ್ಮದೇ ಆದಂತಹ ಸಿದ್ಧಾಂತಗಳನ್ನು ನೋಡಿದಾಗ ರಾಜಕೀಯ ಪ್ರವೇಶ ಇರುವಂಥದ್ದು ಏನಾದರೂ ಆಗಬಹುದಾ? ಅಂದರೆ ರಾಜಕೀಯಕ್ಕೆ ಬಂದರೆ ಏನಾದರೂ ಬದಲಾವಣೆ ಮಾಡಬಹುದು, ಆಮೇಲೆ ನಂದಾದಂಥ ಕನಸುಗಳಿದೆ ಅನ್ನುವಂಥದ್ದು ಏನಾದ್ರು ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ ಅಂತ?
ನನ್ನದೇ ಆದ ವೈಯಕ್ತಿಕವಾಗಿ ನಾನು ಯಾವ ಚುನಾವಣೆ ನಿಂತ್ಕೊಳ್ಳೋನಲ್ಲ, ಬಟ್ ನಮ್ಮ ಸಿದ್ಧಾಂತದ ವಿಚಾರಗಳು ಜನರಿಗೆ ರೀಚ್ ಆಗಬೇಕು, ನಮ್ಮ ಸಮಾಜದ ವಿಚಾರಗಳು ಕಾರ್ಯರೂಪಕ್ಕೆ ಬರಬೇಕು ಅಂದರೆ ನಮಗೊಂದು ಪೊಲಿಟಿಕಲ್ ಮೂಮೆಂಟ್ ಬೇಕಾಗಿದೆ. ನಾವು ಅಂದರೆ ಯಾರು? ನಾವು ಅಂದರೆ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ವರ್ಗದವರಲ್ಲ. ನಾವು ಅಂದರೆ ಸಮಾನತೆ, ನ್ಯಾಯ ಮತ್ತು ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು. ಇದು ಒಂದು ಐಡಿಯಾಲಜಿಕಲ್ ಮೂಮೆಂಟ್. ಈ ಐಡಿಯಾಲಜಿಕಲ್ ಮೂಮೆಂಟ್ಗೆ ನಿಜವಾಗ್ಲೂ ಕರ್ನಾಟಕಕ್ಕೆ ಒಳ್ಳೇದಾಗಬೇಕು ಮತ್ತು ಭಾರತಕ್ಕೆ ಒಳ್ಳೇದಾಗಬೇಕು ಅಂದರೆ ನಾವು ಕೂಡ ಕಾನೂನು ರೂಪಿಸೋರು, ನೀತಿ ಯೋಜನೆ ತರೋರು ಆಗಬೇಕು. ಅದು ಸಾಧ್ಯ ಇದೆ. ಅದು ಭಾಳ ಕಷ್ಟ. ಅದು ಕಷ್ಟ ಅಂದಿದ ತಕ್ಷಣ ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬಾರ್ದು ಅಂತ ನಿಜ ಹೇಳಬೇಕು ಅಂದರೆ ಕಷ್ಟ ಇದ್ದಷ್ಟು ಜನರ ಒಳಿತಿಗಾಗಿ ಅದು ಪ್ರಾಮಾಣಿಕ ಪ್ರಯತ್ನ ಇನ್ನೂ ಜಾಸ್ತಿ ನಮಗೆ ಮಾಡಬೇಕು ಅನ್ನೋದನ್ನು ನಾವು ಅದು ಮುಂದೆ ತೊಗೊಂಡು ಒಂದು ಆ ಹಾದಿನಲ್ಲಿ ನಡಿಬೇಕು. ಬಟ್ ಕರ್ನಾಟಕನೂ ಅದನ್ನು ಬಯಸ್ತಾ ಇದೆ. ಇವತ್ತಿನ ದಿನ ನಮಗೆ ಈ ಹಿಂದಿಯನ್ ಡೆಲ್ಲಿ ಪಕ್ಷಗಳಿಂದ ನಮಗೆ ಯಾವ ಒಂದು ನಿಜವಾಗ್ಲೂ ಜನಪರವಾದ, ಕರ್ನಾಟಕ ಪರವಾದ ಬೆಳವಣಿಗೆ ಆಗಿಲ್ಲ. ಕೆಲವು ವ್ಯಕ್ತಿಗಳು, ಅವರ ಕುಟುಂಬಗಳು, ಅವರವ್ರು ಯಾರು ಆಳ್ತಾ ಇದ್ದಾರೋ ಅಥವಾ ಒಂದು ಆರ್ಥಿಕವಾಗಿ ಪ್ರಬಲರಿರ್ತಾರೋ, ರಾಜಕೀಯ ಪ್ರಬಲರಿರ್ತಾರೋ ಅವ್ರ ಪರವಾಗಿ ದೊಡ್ಡ ಪ್ರಮಾಣದ ಲಾಭ ಆಗಿದೆ. ನಾವು ಹೋಗ್ತೀವಲ್ಲ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ನಮ್ಗೆ ಅನೇಕ ಭಾಗಗಳಲ್ಲಿ ನಮಗೆ ಒಂದು ಈ ಕಡೆ ಚಾಮರಾಜನಗರ, ಒಂದು ಮೈಸೂರು, ಈ ಕಡೆ ಕೋಲಾರ, ಚಿಕ್ಕಬಳ್ಳಾಪುರ, ಈ ಭಾಗಗಳಲ್ಲಿ ನಮಗೆ ಇವತ್ತಿಗೂ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆರ್ಥಿಕವಾಗಿ, ಸಾಮಾಜಿಕ, ಶೈಕ್ಷಣಿಕವಾಗಿ ಆಗಿಲ್ಲ. ಅದನ್ನಾಗಬೇಕು ಅಂದರೆ ಒಂದು ಅಖಂಡ ಕರ್ನಾಟಕದ ಚಳುವಳಿ ಬರಬೇಕು. ಸೊ ರಾಜಕೀಯ ಪ್ರಜ್ಞೆ ನಮಗೆ ಬೇಕು. ರಾಜಕೀಯ ಪ್ರಜ್ಞೆ ಹಾದಿಲಿ ನಾವು ನಡೀತಾ ಹೋಗ್ಬೇಕು. ರಾಜಕೀಯ ಪ್ರಜ್ಞೆ ಇವತ್ತು ನಾಳೆ ಅನ್ನೋದಕ್ಕಿಂತ ಆ ದಿಕ್ಕನ್ನ ನಾವು ಯೋಚನೆ ಮಾಡ್ತಾ ನಮ್ಮ ಎಲ್ಲ ಚಳುವಳಿಗಳು ಒಗ್ಗಟ್ಟಾಗಿ, ಇದೇನು ಒಂದು ಚಳುವಳಿ ಅಲ್ಲ, ಎಲ್ಲದು ಬೇಕು. ದಲಿತ, ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರೋಧಿಗಳು, ಯುವಕರು, ವಿದ್ಯಾರ್ಥಿಗಳ ಸಂಘಟನೆಗಳು, ಯಾರೇ ಒಂದು ಸಮಾಜಕ್ಕೆ ಅವ್ರು ಕೆಲಸ ಮಾಡ್ತಿದ್ದಾರೋ ಅವರೆಲ್ಲರದಲ್ಲೂ ಸತ್ಯ ಇದೆ. ಅವರೆಲ್ಲರನ್ನೂ ಜೊತೆಗೆ ಸೇರಿ ನಾವು ಹಿಂಗೆ ಪ್ರಯತ್ನ ಪಡ್ಬೋದು ಅಂತ ನಾವು ಆಲೋಚನೆ ಮಾಡೋದು.
ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸರ್ ಏನಾದರೂ ಒಂದು ಕಟ್ಟಬೇಕು ಅನ್ನೋ ಥರದ್ದು ಏನಾದರೂ
ಚರ್ಚೆ ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ. ಒಂದು ರಾಜಕೀಯ ಪ್ರಜ್ಞೆ ಅನ್ನೋದನ್ನು ಮೂಡಿಸೋದನ್ನಕ್ಕಿಂತ ರಾಜಕೀಯ ಪ್ರಜ್ಞೆ ಖಂಡಿತ ಇದೆ. ಅದನ್ನು ಹೊರಗೆ ತಂದು ನಾವೆಲ್ಲ ಒಗ್ಗಟ್ಟಾಗೋದು ನಾವು ಹೆಂಗೆ ಸಾಧ್ಯ ಉಂಟು ಅಂತ ನಾವು ಬೇರೆ ಬೇರೆಯಿಂದ ವಿಚಾರ ಕಲಿತು, ಯಾಕಂದರೆ ಕರ್ನಾಟಕದಲ್ಲಿ ಭಾಳ ಜನ ಕಾಳಜಿ ಉಳ್ಳವರು, ಪ್ರತಿಭಾವಂತರು, ಚಳುವಳಿಗಳಲ್ಲಿ ಭಾಗವಹಿಸಿ ಸಮಾಜಕ್ಕೆ, ರಾಜ್ಯಕ್ಕೆ, ಅವರವ್ರ ಮತಕ್ಷೇತ್ರ ಕೊಡುಗೆ ಕೊಟ್ಟವರು ಭಾಳ ಜನ ಇದ್ದಾರೆ.
ರೆಸ್ಪಾನ್ಸ್ ಹೆಂಗಿದೆ ಸರ್ ಅಲ್ಲಿ ಹೋದಾಗ ನಿಮಗೆ?
ರೆಸ್ಪಾನ್ಸ್ ನಮಗೆ ಭಾಳ ಚೆನ್ನಾಗಿ ಬರ್ತಾ ಇದೆ. ರೆಸ್ಪಾನ್ಸು ಚಳುವಳಿಗಾರರಿಂದ, ವಿಚಾರವಂತರು, ಬುದ್ಧಿಜೀವಿಗಳು, ಎಲ್ಲ ವಯಸ್ಸಿನವರು, ಎಲ್ಲ ಸಿದ್ಧಾಂತದವರು. ಯಾಕಂದರೆ ನಮಗೆ ಮಧ್ಯಪಂಥೀಯವರು, ಯಥಾಸ್ಥಿತಿಯವರು ಬರ್ತಾರೆ, ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಟ್ಟಾಗ ಅವರು ಒಪ್ಕೊತಾರೆ. ಬಲಪಂಥಿಯವರು ಬಂದು ಕೇಳಿಸ್ಕೊತಾರೆ, ಅವ್ರು ಏನು ಜಾಸ್ತಿ ಮಾತಾಡೋರಲ್ಲ, ಕೇಳಿಸ್ಕೊತಾರೆ. ಕೇಳಿಸ್ಕೊಂಡು ಅವ್ರಿಗೆ ಇಷ್ಟ ಆದಾಗ ಅವರು ಕೂಡ ಅದಕ್ಕೆ ಸೇರ್ಕೊಳ್ಳೋರು ಇರ್ತಾರೆ. ಎಡಪಂಥಿಯವರು ಬಂದು ಅವರು ಅವ್ರ ವಿಚಾರ ಮಂಡಿಸ್ತಾರೆ. ಕೆಲವು ಸಲ ಅವರಿಗೆ ನಮ್ಮ ವಿಚಾರದ ಜೊತೆ ಒಂಥರ ಜಗಳ ಕಾಯೋ ಮನಸ್ಥಿತಿ ಇದ್ರೂ ಇರ್ಬೋದು, ಬಟ್ ಅವ್ರನ್ನ ವಿಚಾರದಲ್ಲಿ ಹೇಳ್ಬಿಟ್ಟು ಅವರು ನಾವು ಜೊತೆಗೆ ಸೇರ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಸೊ ನಮಗೆ ಎಡಪಂಥಿ, ಬಲಪಂಥಿ, ಮಧ್ಯಪಂಥಿ ಎಲ್ಲರೂ ಸೇರಿ ನಮ್ಮದೇ ಆದ ಒಂದು ಸತ್ಯಪಂಥ, ನಮ್ಮದೇ ಆದ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿಂದ ಒಂದು ಸಮಾಜದ ವಿಚಾರಗಳು. ಸೊ ನಾವು ಒಂದು ಬೇರೆ ಐಡಿಯಾಲಜಿ, ಅದನ್ನು ಬಾಬಾ ಸಾಹೇಬರು ಭಾರತೀಯ ಪಂಥ ಅಂತ ಕರೀತಾರೆ. ಯಾಕೆಂದರೆ ನಮ್ಮದೇ ಆದ ಬರೀ ಆರ್ಥಿಕತೆ ಮಾತ್ರ ಇಲ್ಲ, ಬರೀ ಒಂದು ಜಾತಿ ಮಾತ್ರ ಇಲ್ಲ, ಪುರುಷ ಪ್ರಧಾನ ವ್ಯವಸ್ಥೆ ಇದೆ, ಭಾಷೆ ವಿಚಾರಗಳಿದೆ, ಸಾಂಸ್ಕೃತಿಕ ಉದ್ಯೋಗ ವಿಚಾರಗಳು, ಎಲ್ಲ ವಿಚಾರದಲ್ಲೂ ಅಸಮಾನತೆನ ಹೋಗಲಾಡಿಸೋದು, ಪ್ರತಿರೋಧ ತಂದು ಹೋಗಲಾಡಿಸೋದು ನಮ್ಮ ಉದ್ದೇಶ. ಸೊ ಅದು ನಮಗೆ ಕರ್ನಾಟಕಕ್ಕೆ ಇಂಥ ಒಂದು ರಾಜಕೀಯ ಪ್ರಜ್ಞೆ ಬಂದಷ್ಟು ನಿಜವಾಗ್ಲೂ ಕರ್ನಾಟಕಕ್ಕೆ ಒಳ್ಳೇದಾಗತ್ತೆ. ನಾವೇ ಅದರಲ್ಲಿ ಅಧಿಕಾರದಲ್ಲಿ ಇದ್ದು ಅನುಭವಿಸಿ ಲಾಭ ಪಡಬೇಕು ಅನ್ನೋ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ಏನಂದರೆ ಇಂಥ ರಾಜಕೀಯ ಪರಿವರ್ತನೆ ಹಾದಿನಲ್ಲಿ ನಡೆದು ಮುಂದಿನ ಪೀಳಿಗೆಗೆ, ಮುಂದಿನ ತಲೆಮಾರುಗಳಿಗೆ ಒಂದು ಉತ್ತಮ ಸಮಾಜ, ಒಂದು ಸಮ ಸಮಾಜ ನಾವು ಹೆಂಗೆ ಕಟ್ಬೋದು ಅನ್ನೋ ನಮ್ಮ ಉದ್ದೇಶ. ಸೊ it is ನಾವೇ ಒಂದು ಸಸಿ ನೆಟ್ಟಿದ ತಕ್ಷಣ ನಾವೇ ಆ ಒಂದು ಮರದ ಫಲ ನಾವು ಪಡಿಬೇಕು ಅಂತ ನಮ್ಮ ಆಸೆ ಅಲ್ಲ. We are planting the seeds, saplings ನಾವು ನೆಡೋದು ನಮ್ಮ ಉದ್ದೇಶ.
ಬೇರೆದವ್ರು ಸಿಗಲಿ.
ಅದು ಯಾರದು ಮುಂದಿನ ತಲೆಮಾರಿನ ಯುವಕರಿಗೆ, ಕನ್ನಡಿಗರಿಗೆ, ಕರ್ನಾಟಕದವರಿಗೆ, ಭಾರತೀಯರಿಗೆ ಅದು ಒಳ್ಳೇದಾದರೆ ಅದಕ್ಕಿಂತ.